ನೆಲೆದಿರತಕ್ಕಂತಹ ನಾಗರಿಕ ಬಂಧುಗಳೇ ಮಹಿಳೆಯರೇ ವಿದ್ಯಾರ್ಥಿಗಳೇ ಪುಟಾಣಿ ಮಕ್ಕಳೇ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಮಂಗಳೂರು ಗ್ರಾಮಾಂತರ ಜಿಲ್ಲೆ ವತಿಯಿಂದ ಈ ಒಂದು ನಗರವನ್ನು ಸಾಕ್ಷಿಯಾಗಿಸಿಕೊಂಡು ತಿರಂಗ ರೈಲಿ ಮತ್ತು ಸಾರ್ವಜನಿಕ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯದ ಅಂಗವಾಗಿ ದೇಶಾದ್ಯಂತ ದೇಶ ಬಾಂಧವರು ಈ ಸ್ವಾತಂತ್ರ್ಯವನ್ನ ಆಚರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಎಸ್ ಡಿ ಪಿ ಐ ಕೂಡ ಈ ಸ್ವಾತಂತ್ರ್ಯೋತ್ಸವದ ಭಾಗವಾಗಿ ಇವತ್ತು ತಲಮಟ್ಟದಿಂದ ರಾಷ್ಟ್ರೀಯ ಮಟ್ಟದವರೆಗೆ ಧ್ವಜಾರೋಹಣ ಕಾರ್ಯಕ್ರಮಗಳು ಸಭೆಗಳು ರ್ಯಾಲಿಗಳನ್ನು ನಡೆಸಿಕೊಂಡು ಈ ಜನತೆಯೊಂದಿಗೆ ಸಂವಹನವನ್ನ ಮಾಡ್ತಾ ಇದೆ ಬಹುಶಃ ಇಲ್ಲಿದ್ದಂತಹ ನಾಯಕರು ಬಹಳಷ್ಟು ವಿಚಾರಗಳನ್ನ ನಮ್ಮ ಮುಂದೆ ಇಟ್ಟರು ನಾವೆಲ್ಲರೂ ಕೂಡ ಆ ಮಾತುಗಳಿಗೆ ಕಿವಿಯಾದೆವು ಇವತ್ತು ಈ ಒಂದು ಸ್ವಾತಂತ್ರ್ಯೋತ್ಸವದ ದಿನದಂದು ಈ ದೇಶದ ದೆಹಲಿಯಲ್ಲಿ ಮುಸಲ್ಮಾನರು ನಿರ್ಮಾಣ ನಿರ್ಮಾಣ ಮಾಡಿರತಕ್ಕಂತಹ ಕೆಂಪು ಕೋಟೆಯ ಮೇಲೆ ನಿಂತು ಈ ದೇಶವನ್ನು ಆಳುವಂತಹ ಪ್ರಧಾನಿಗಳು ಧ್ವಜಾರೋಹಣ ಮಾಡುವಂತಹದ್ದು ಒಂದು ವಾಡಿಕೆಯಾಗಿದೆ ಅದೇ ರೀತಿ ಇವತ್ತು ಇಂದು ಈ ದೇಶದ ಪ್ರಧಾನಿಯಾಗಿರತಕ್ಕಂತಹ ನರೇಂದ್ರ ಮೋದಿ ಅವರು ಆ ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣವನ್ನ ಮಾಡಿದ ನಂತರ ಒಂದು ಭಾಷಣವನ್ನ ಗೈದಿದ್ದಾರೆ ಇದುವರೆಗೂ ಕೂಡ ಈ ದೇಶವನ್ನ ಆಳಿದಂತಹ ಸಂದರ್ಭದಲ್ಲಿ ಪ್ರಧಾನಿಗಳು ಜನತೆಯೊಂದಿಗೆ ಸ್ವಾತಂತ್ರ್ಯ ದಿನದ ವಿಚಾರಗಳನ್ನ ಮತ್ತು ಸ್ವಾತಂತ್ರ್ಯ ದೊರಕಲಿಕ್ಕೆ ಕಾರಣಕರ್ತರಾದಂತಹ ಹೋರಾಟಗಾರರನ್ನ ಹುತಾತ್ಮರನ್ನ ನೆನಪಿಸಿಕೊಂಡು ಈ ದೇಶದ ಜನರೊಂದಿಗೆ ಅಭಿಸಂಬೋಧನೆ ಮಾಡ್ತಾ ಇದ್ದರು ದುರದೃಷ್ಟವಶಾತ್ ಈ ದೇಶವನ್ನ ಈ ದೇಶವನ್ನ ಆಳುವಂತಹ ನರೇಂದ್ರ ಮೋದಿ ಅವರು ಇವತ್ತು ಈ ದೇಶದ ಜನತೆಯನ್ನು ಉದ್ದೇಶಿಸಿ ಮಾತನಾಡುವಾಗ ಅವರು ಹೇಳಿದಂತಹ ಒಂದು ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಬೇಕೇನಂತ ಹೇಳಿದ್ರೆ ಇವತ್ತು ಪ್ರಧಾನಮಂತ್ರಿ ಅವರು ಹೇಳಿದ್ದು ಈ ದೇಶವನ್ನ ನಿರ್ಮಾಣ ಮಾಡುವುದರಲ್ಲಿ ಸಂಘ ಪರಿವಾರ ಆರ್ ಎಸ್ ನ ಅತಿ ದೊಡ್ಡ ಕೊಡುಗೆ ಇದೆ ಎಂದಾಗಿದೆ ನರೇಂದ್ರ ಮೋದಿ ಅವರು ಒಂದು ಉತ್ತರವನ್ನ ಕೊಡಬೇಕು ಯಾವ ಸಂದರ್ಭದಲ್ಲಾಗಿದೆ ಈ ರಾಷ್ಟ್ರವನ್ನ ನಿರ್ಮಾಣ ಮಾಡುವಾಗ ಆರ್ ಎಸ್ ಎಸ್ ಕೊಡುಗೆಯನ್ನು ನೀಡಿದ್ದು ಅನ್ನೋದನ್ನ ಇದಕ್ಕೆ ದೇಶಕ್ಕೆ ಸ್ಪಷ್ಟಪಡಿಸಬೇಕಾದಂತ ಒಂದು ಜವಾಬ್ದಾರಿ ಮೋದಿ ಅವರಿಗಿದೆ ದೇಶದ ಹಿನ್ನೆಲೆಗಳನ್ನು ನಾವು ತೆಗೆದುಕೊಂಡು ಹೋದ್ರೆ ಹಿಂದೆ ಹೋದ್ರೆ ಒಂಬೈನೂರ ಇಪ್ಪತ್ತೈದರ ನಂತರ ಗೋಲ್ವರ್ಕರ್ಂತಹ ಎಗದೆ ಸಾರ್ವಲ್ಕರಂತಹ ಸಂಘ ಪರಿವಾರದ ನಾಯಕರುಗಳ ಭಾಷಣಗಳನ್ನ ಬರಹಗಳನ್ನ ಬಂಚ್ ಆಫ್ ಥಾಟ್ಸ್ ಪುಸ್ತಕಗಳನ್ನ ತೆರೆದು ನೋಡಿದ್ರೆ ಇಲ್ಲಿ ಸ್ವಾತಂತ್ರ್ಯದಲ್ಲಿ ಆರ್ ಎಸ್ ಎಸ್ ಗೆ ಈ ದೇಶದೊಂದಿಗೆ ಪಾಲು ಇತ್ತೋ ಇಲ್ಲವೋ ಅನ್ನೋದನ್ನ ನರೇಂದ್ರ ಮೋದಿ ಅವರಿಗೆ ಕಲಿಯಬಹುದು ಅನ್ನುವುದನ್ನ ಬಹಳ ಸ್ಪಷ್ಟವಾಗಿ ನಾವು ಹೇಳ್ತೇವೆ ಯಾಕಂತ ಹೇಳಿದ್ರೆ ಅಂದು ಈ ದೇಶದ ಜನತೆ ಒಟ್ಟಾಗಿ ಹೋರಾಟವನ್ನ ಮಾಡುವಾಗ ಜೀವದಾನವನ್ನ ಮಾಡುವಾಗ ಈ ದೇಶದ ಭೀತಿಗಳಲ್ಲಿ ಹುತಾತ್ಮರಾಗುವಾಗ ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಎದೆಯನ್ನು ಒಡ್ಡುವಾಗ ಬ್ರಿಟಿಷರು ಅವರನ್ನ ಪಾಸಿಗಳಿಗೆ ಏರಿಸಿದಂತಹ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಸಂಘ ಪರಿವಾರದ ನೀವು ನಿಮ್ಮ ಕಚೇರಿಗಳಲ್ಲಿ ಇಟ್ಟು ಪೂಜಿಸುತ್ತಾ ಇರುವಂತಹ ಆರ್ ಎಸ್ ಎಸ್ ನೇತೃತ್ವರುಗಳು ಅವತ್ತು ಈ ಹಿಂದೂ ಸಮುದಾಯಕ್ಕೆ ಬೋಧನೆ ಮಾಡಿದ್ದು ಏನಂತ ಹೇಳಿದ್ರೆ ನೀವು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳಬೇಡಿ ಬದಲಾಗಿ ಈ ದೇಶದ ಒಳಗಿರುವಂತಹ ಮುಸಲ್ಮಾನರು ಮತ್ತು ಇತರ ಸಮುದಾಯದ ವಿರುದ್ಧ ನೀವು ಹೋರಾಟ ಎಂದಾಗಿದೆ ಆ ಸಂದರ್ಭದಲ್ಲಿ ಸಂಘ ಪರಿವಾರದ ಆರ್ ಎಸ್ ನಾಯಕರುಗಳು ಹಿಂದೂ ಸಮುದಾಯಕ್ಕೆ ಬೋಧನೆಗಳನ್ನು ಮಾಡಿತ್ತು ಅವರುಗಳನ್ನ ರಾಷ್ಟ್ರ ನಿರ್ಮಾಣದಲ್ಲಿ ಪಾಲಿದೆ ಅಂತ ಹೇಳಿದ್ರೆ ಒಪ್ಪಲಿಕ್ಕೆ ಈ ದೇಶ ತಯಾರಿಲ್ಲ ಅನ್ನೋದನ್ನ ನರೇಂದ್ರ ಮೋದಿ ಅವರಿಗೆ ನಾವು ಹೇಳಿಕೆ ಪಡ್ತಾ ಇದ್ದೇವೆ ಆ ನಂತರ ಆ ನಂತರ ಸಾವರ್ಕರ್ ರವರ ಗಿಲಿಪಾಠಗಳನ್ನು ನೀವು ಹೇಳ್ತಾ ಇರಬಹುದು ಅದ್ರ ನೈಜವಾದಂತಹ ಇತಿಹಾಸಗಳನ್ನು ತೆಗೆದು ನೋಡಿದ್ರೆ ಬ್ರಿಟಿಷರ ಪಿಂಚಣಿಯನ್ನು ಪಡೆದುಕೊಂಡು ಜೈಲಿನಲ್ಲಿ ಅವರೊಂದಿಗೆ ಒಪ್ಪಂದವನ್ನು ಒಡಂಬಡಿಕೆಯನ್ನು ಮಾಡಿಕೊಂಡು ನನ್ನನ್ನು ಒಂದು ವೇಳೆ ಜೈಲಿನಿಂದ ನೀವು ಹೊರಗಡೆ ಬಿಟ್ಟರೆ ನಾನು ನಿಮ್ಮ ಪರವಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೇನೆ ಅಂತ ಹೇಳಿ ಆ ನಂತರ ಸಾಯುವವರೆಗೂ ಬ್ರಿಟಿಷರ ಪಿಂಚಣಿಯಿಂದ ಬದುಕಿದ ಸಾವರ್ಕರ್ನ ಸಾವರ್ಕರ್ನಂತ ಅವರು ಈ ದೇಶದ ನಿರ್ಮಾಣದಲ್ಲಿ ಯಾವುದೇ ಪಾಲನ್ನು ಕೊಡಲಿಲ್ಲ ಅನ್ನೋದನ್ನು ಕೂಡ ಬಹಳ ಸ್ಪಷ್ಟವಾಗಿ ನೀವು ಅರ್ಥ ಮಾಡಿಕೊಳ್ಬೇಕು ಆ ನಂತರ ಸಾವಿರದ ಒಂಬೈನೂರ ಸ್ವಾತಂತ್ರ್ಯದಲ್ಲಿ ಅತಿ ಮುಂದೆ ನಿಂತುಕೊಂಡು ಈ ದೇಶದ ಸ್ವಾತಂತ್ರ್ಯ ತರಲಿಕ್ಕಾಗಿ ಹೋರಾಟವನ್ನು ಮಾಡಿದಂತಹ ಸತ್ಯಾಗ್ರಹವನ್ನು ಮಾಡಿದಂತಹ ಮಹಾತ್ಮ ಗಾಂಧೀಜಿಯನ್ನ ನೀವು ಕೋರ್ಸೆಯನ್ನು ಕಳುಹಿಸಿಕೊಂಡು ಕುಂಟಕ್ಕೆ ಕೊಂದರೆ ಹೊರತು ಈ ದೇಶವನ್ನು ಮಾಡಲಿಕ್ಕೆ ಯಾವುದೇ ಒಂದು ಕೊಡುಗೆಯನ್ನ ನೀವು ಕೊಡಲಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನೀವು ಅರ್ಥ ಮಾಡಿಕೊಳ್ಬೇಕು ಆ ನಂತರ ಕೋಮು ವಿಭಜನೆಗಳನ್ನು ಮಾಡಿಕೊಂಡು ಈ ದೇಶದಲ್ಲಿ ಮನುಷ್ಯರನ್ನ ಹತ್ಯಾಕಾಂಡಗಳನ್ನು ಮಾಡಿಕೊಂಡು ಗುಂಪು ಹತ್ಯೆಗಳನ್ನ ಮಾಡಿಕೊಂಡು ನೀವು ಬಂದಿರೋ ಹೊರತು ರಾಷ್ಟ್ರ ನಿರ್ಮಾಣದಲ್ಲಿ ಒಂದು ಅಂಶವು ಆರ್ ಎಸ್ ಎಸ್ ಅನ್ನೋದನ್ನ ನರೇಂದ್ರ ಮೋದಿ ಅವರಿಗೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಬಹಳ ಮುಕ್ತವಾಗಿ ಹೇಳಿ ಕಿಚ್ಚ ಪಡ್ತಾ ಇದೆ ಹಾಗಾಗಿ ನಾವೇ ಕಟ್ಟಿದಂತ ಈ ದೇಶದಲ್ಲಿ ನಾವೇ ಕಟ್ಟಿದಂತ ಕಪ್ಪು ಕೋಟೆಯ ಮೇಲೆ ನಿಂತು ಸ್ವಾತಂತ್ರ್ಯದ ದಿನದಂದು ನೀವು ಸುಳ್ಳು ಭಾಷಣವನ್ನು ನೀಡಿದ್ರೆ ಈ ದೇಶದ ಅತಿ ದೊಡ್ಡ ಎನ್ ಜಿ ಅಲ್ಲ ಅತಿ ದೊಡ್ಡ ಭಯೋತ್ಪಾದಕ ಸಂಘಟನೆಯಾಗಿದೆ ಆರ್ ಎಸ್ ಎಸ್ ನಾವು ಘೋಷಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ ನರೇಂದ್ರ ಮೋದಿ ಅವರೇ ಈ ದೇಶವನ್ನು ನೀವು ಇವತ್ತು ಈ ದೇಶದ ಸ್ವಾತಂತ್ರ್ಯವನ್ನು ಇಲ್ಲದಾಗಿಸುವಂತಹ ಜನತೆಯಿಂದ ಕಸಿದುಕೊಳ್ಳುವಂತಹ ಒಂದು ಕೃತ್ಯಕ್ಕೆ ಆಗಿದೆ ನೀವು ಮತ್ತು ನಿಮ್ಮ ನಿಮ್ಮ ಪಕ್ಷ ಮುಂದೆ ಹೋಗುತ್ತಾ ಇರುವಂತಹದ್ದು ಈ ಸಂದರ್ಭದಲ್ಲಿ ಸೋಷಿಯಲ್ ಡೆಮೋಕ್ರೆ ಪಾರ್ಟಿ ಆಫ್ ಇಂಡಿಯಾ ಈ ಸ್ವಾತಂತ್ರ್ಯ ದಿನದಂದು ನಾವು ಈ ಸ್ವಾತಂತ್ರ್ಯವನ್ನು ಆಚರಿಸ್ತಾ ಇರುವಂತಹದ್ದು ಈ ದೇಶಕ್ಕಾಗಿ ಬಹಳಷ್ಟು ಜನರು ಜೀವವನ್ನು ತೆತ್ತಿದ್ದಾರೆ ವಿದೇಶಕ್ಕಾಗಿ ಪಾಲಿಸ್ತೀನಿಯರು ಹುತಾತ್ಮರಾಗಿದ್ದಾರೆ ಅವರೆಲ್ಲವನ್ನು ಬಿಟ್ಟುಕೊಟ್ಟು ಮೂಲಕ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಆ ಸ್ವಾತಂತ್ರ್ಯವನ್ನ ನೆನಪಿಸುವ ಭಾಗವಾಗಿ ಅವರ ಹುತಾತ್ಮಕತೆಯನ್ನ ಅವರ ತ್ಯಾಗಗಳನ್ನ ನೆನಪಿಸುವ ಭಾಗವಾಗಿ ನಾವು ಈ ಸ್ವಾತಂತ್ರ್ಯವನ್ನ ಆಚರಿಸುತ್ತಿದ್ದೇವೆ ಹೊರತು ಈ ಸ್ವಾತಂತ್ರ್ಯವನ್ನ ಅನುಭವಿಸಿಕೊಂಡು ನಾವು ಸಹ ಇವತ್ತು ಈ ಆಚರಣೆಯನ್ನ ಮಾಡ್ತಾ ಇಲ್ಲ ಈ ಒಂದು ವ್ಯವಸ್ಥೆಗೆ ಈ ಅವರು ನೀವೇ ಎನ್ನುವುದನ್ನು ಕೂಡ ನಾವು ಹೇಳಿಕ್ಕೆ ಪಡ್ತಾ ಇದ್ದೇವೆ ಹಾಗಾಗಿ ಬಂಧುಗಳೇ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕು ಸಂಘ ಪರಿವಾರ ಬಿಜೆಪಿ ಆರ್ ಎಸ್ ಎಸ್ ಈ ದೇಶವನ್ನು ವಿಭಜನೆಗೊಳಿಸಿದೆ ಆಂತರಿಕವಾಗಿ ವಿಭಜನೆಗೊಳಿಸಿದೆ ನಮ್ಮ ನಡುವೆ ಕಂದಕಗಳನ್ನು ಸೃಷ್ಟಿಸಿದೆ ಇದರ ವಿರುದ್ಧ ಹಿಂದೂ ಮುಸ್ಲಿಂ ಕ್ರೈಸ್ತ ಸಿಖ ಪಾರಸಿಕ ನಾವೆಲ್ಲರೂ ಕೂಡ ಒಟ್ಟಾಗಿ ಭಜಕ್ಕೆ ಪುಜ ಸೇರಿಸಿಕೊಂಡು ನಿಲ್ಲಬೇಕಾದಂತಹ ಅಗತ್ಯತೆ ಇದೆ ಈ ಸ್ವಾತಂತ್ರ್ಯವನ್ನ ರಕ್ಷಣೆ ಮಾಡಿಕೊಂಡು ಈ ರಾಷ್ಟ್ರವನ್ನು ನಾವು ಉಳಿಸುವಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನಾಗ್ತಾ ಇದ್ದೇನೆ ಜೈ ಹಿಂದ್ ಜೈ ಸಿ ಐ